ಥತ್ತಾರಿಕೆ. ಹಳ್ಳಿಗಳ ಉದ್ಧಾರ ಆದರೆ ದೇಶ ಉದ್ಧಾರ. ಮಾನವ ಹಕ್ಕುಗಳ ರಕ್ಷಣೆ, ಮೂಲಭೂತ ಸೌಲಭ್ಯ ನಮ್ಮ ಕರ್ತವ್ಯ. ಹುಚ್ಚು ಹಿಡಿದವರ ರೀತಿ ಮಾತನಾಡುವ ಕೆಲ ರಾಜಕಾರಣಿಗಳೇ, ಕಳ್ಳಾಟ ಬಿಟ್ಟು ಇದನ್ನು ನೋಡಿ. ಸರ್ಕಾರದ ಕೆಲಸ ದೇವರ ಕೆಲಸ ಅಂತ IAS, IPS, KAS ಓದ್ಕೊಂಡು ದೇಶ ಉದ್ಧಾರ ಮಾಡಿಬಿಡ್ತೀನಿ ಅಂತ ಬರುವ ದೊಡ್ಡ ದೊಡ್ಡ ದಡ್ಡ ಅಧಿಕಾರಿಗಳೇ, ನಿಮ್ಮ ವೆಹಿಕಲ್ನ ಇತ್ತ ಟರ್ನ್ ಮಾಡಿ ನೋಡಿ. ಇಲ್ಲೊಂದು ಕರಾಳ ಸತ್ಯ ಬಹಿರಂಗವಾಗುತ್ತೆ. ಈ ನರಕಕ್ಕೆ ನೀವೇ ಜವಾಬ್ದಾರರು. ಇದು ಎಲ್ಲೋ ದಟ್ಟಾರಣ್ಯ ಕಾಡಿನಲ್ಲಿ ಕಂಡುಬಂದಿದ್ದಲ್ಲ, ಸಕ್ಕರೆ ನಾಡಿನಲ್ಲಿ ಕಂಡುಬಂದ ಕಹಿ ಸತ್ಯ. ಇಂತಹ ದೃಶ್ಯ ನೋಡಿದರೆ ಹೆಣ್ಣು ಮಕ್ಕಳ ಶಾಪ ನಿಮಗೆ ತಟ್ಟಿ ಕೊರೋನಾ ಬಂದು ನೀವ್ಯಾರು ಎಗ್ರೋಗ್ಬಾರ್ದಾಗಿತ್ತಾ ಅನ್ಸತ್ತೆ. ಹೌದು, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ದರಸನಗುಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಕಡತನಾಳು ಗ್ರಾಮದ ಹಸಿ ಹಸಿ ನರಕ. ಮುಖ್ಯ ರಸ್ತೆಯ 500 ಮೀಟರ್ನಲ್ಲಿ ಕಾಣಸಿಗುತ್ತದೆ ಈ ನರಕಕೂಪ. ಸುಮಾರು 35 ಕುಟುಂಬಗಳು 30 ವರ್ಷಗಳಿಂದ ವಾಸ ಮಾಡಲು ಯೋಗ್ಯವಿಲ್ಲದ ಜಾಗದಲ್ಲಿ ಶಾಪಗ್ರಸ್ತರಾಗಿ ಬದುಕ್ತಾ ಇದ್ದಾರೆ. ಶೌಚಾಲಯವಿಲ್ಲ, ಸ್ನಾನದ ಮನೆಯಿಲ್ಲ, ಮಲಗಲು ಜಾಗವಿಲ್ಲ, ಖಾಸಾಗಿ ಸಂಸಾರಕ್ಕೂ ಕಷ್ಟ. ವಯಸ್ಸಿಗೆ ಬಂದ ಹುಡುಗರು, ಮೈನೆರೆದ ಹಸಿಮೈ ಹೆಣ್ಣು ಮಕ್ಕಳು, ಅಡಿಗೆಗೂ ಕಷ್ಟವಾಗುವ ಸ್ಥಳ. ಕೂತರೆ ಜಾಗ ಸಾಲದು, ನಿಂತರೆ ಚಾವಣಿಯ ಎತ್ತರ ಸಾಲದು. ಆಗಾಗ ಬೆಂಕಿ ಬಿದ್ದು ಗುಡಿಸಲು ಭಸ್ಮ, ಮಳೆ ಬಂದರೆ ಗೋಡೆ ಕುಸಿತದ ಆತಂಕ. ಒಂದ ಎರಡ ಗುಡ್ಡೆ ಗುಡ್ಡೆ ಸಮಸ್ಯೆಗಳೇ. ಬನ್ನಿ, ಈ ಜೀವಗಳು ಅದೆಂಗೆ ಇಷ್ಟು ವರ್ಷ ಬದುಕುಳಿದಿವೆ ಅನ್ನೋದು ತೋರಿಸಿಬಿಡ್ತೇನೆ. ಸ್ವತಂತ್ರ ಬಂದು ಇಷ್ಟು ವರ್ಷ ಆದರೂ ಕೂಡ ಜನಗಳು ಬದುಕೋದಕ್ಕೆ ಇನ್ನೂ ಕೂಡ ಸಾಯ್ತಾನೆ ಇದ್ದಾರೆ. ಸತ್ತು ಸತ್ತು ದಿನನಿತ್ಯ ಅವರು ಬದುಕ್ತಾನೆ ಇದ್ದಾರೆ. 75 ವರ್ಷಕ್ಕೆ ಇನ್ನೇನು ರೀಚ್ ಆಗ್ತಾ ಇದ್ದೀವಿ, 2 ವರ್ಷ ಇದೆ ಸ್ವತಂತ್ರ ಬಂದು. ಆದರೂ ಕೂಡ ಈ ಜನ ಈಗಲೂ ಕೂಡ ಸೌಲಭ್ಯಗಳಿಲ್ಲದೆ ಇವತ್ತು ಜಗತ್ತಿನಿಂದ ದೂರ ಆಗ್ತಾ ಇದ್ದಾರೆ ಅಂತ ಅದೆಷ್ಟು ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ. ಆದರೆ ಗುರುತಿಸುವಂಥ ಜವಾಬ್ದಾರಿ ಹೊತ್ಕೊಂಡಂಥ ಸರ್ಕಾರದವರು ಯಾವುದೇ ಕಾರಣಕ್ಕೂ ಗುರುತಿಸ್ತಾ ಇಲ್ಲ. ಕಡತನಾಳು ಗ್ರಾಮದಲ್ಲಿ ನಾವು ಇಲ್ಲಿ ಇದ್ದೀವಿ. ಗ್ರಾಮಕ್ಕೆ ನಾವು ಭೇಟಿ ಕೊಡ್ತೀವಿ. ಇಲ್ಲಿ ಅನೇಕ ಜನರಿದ್ದಾರೆ. ಅಲ್ಲಿ ಸಮಸ್ಯೆಗಳನ್ನು ನೇರವಾಗಿ ಗ್ರೌಂಡ್ ರಿಪೋರ್ಟ್ನೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಕವಿತಾ ಸರ್. ನಾವು ನಾವು ಬಂದು ನಾವೆಲ್ಲ 30 ವರ್ಷ ಆಗದೆ ಸರ್.
ಎಷ್ಟು ವರ್ಷ ಆಯ್ತು ಈ ಊರಲ್ಲಿ?
ನಮ್ಗೆ ಏನು ವ್ಯವಸ್ಥೆ ಇಲ್ಲ ಇಲ್ಲಿ. ನಮಗೆ ಹಾವುಗಳು ಪಾವುಗಳೆಲ್ಲ ಬರ್ತದೆ ಎಲ್ಲ. ಅದರಲ್ಲಿ ನಾವು ಇಲ್ಲಿ ವ್ಯವಸ್ಥೆ ಪಟ್ಕೊ ಇದ್ದೀವಿ ಸರ್. ಇದ್ದೀವಿ ಸರ್. ಭಯ ಭಕ್ತಿಯಿಂದ ನಾವು ಇಲ್ಲಿ ಇಷ್ಟ ಹಾಕೊಂಡು ಮನೆ ಇದ್ದೀವಿ.
ನಿಮ್ಮ ಹೆಸರೇನು?
ಭಾಗ್ಯಮ್ಮ.
ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಬಂದು?
30 ವರ್ಷ ಆಯಿತು.
ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತ.
ಏನು ಮಾಡ್ಕೊಂಡಿದ್ದೀರಿ?
ಇಲ್ಲಿ ಮಾಮೂಲಿ ವ್ಯಾಪಾರ ಸರ್, ಉಕ್ಕುಳು ದೇವಸ್ಥಾನದಲ್ಲಿ.
ನೀವು ಎಷ್ಟು ವರ್ಷ ಆಯ್ತು ಇಲ್ಲಿ ವಾಸ ಮಾಡೋದು?
ಸರ್, 30 ವರ್ಷ.
30 ವರ್ಷದಿಂದ ಇದೇ ಪರಿಸ್ಥಿತಿ ನೋಡ್ತಾ ಇರೋದು?
ಈ ಥರ ಸೇಮ್ಗೆ ಸರ್.
ಇಲ್ಲಿ ಯಾರು ಬಂದು ನಿಮ್ಮ ಕಷ್ಟ ಕೇಳಲಿಲ್ವಾ?
ಇಲ್ಲ ಸರ್, ಯಾರು ಕೇಳ್ತಾ ಇಲ್ಲ. ಏನು ಕೇಳೋದಕ್ಕಿಂತ ಯಾರು ಬಂದು ಕೇಳ್ತಾ ಇಲ್ಲ, ಯಾರು ಏನು ಅಂತ ಕೇಳ್ತಾ ಇಲ್ಲ. ಮಾಮೂಲಿ ಅಧಿಕಾರ ಅದಕ್ಕೆ ಬಂದರೆ ಬರ್ತಾರೆ.
ಯಾಕೆಂದ್ರೆ ನೀವು ಯಾರು ಕಂಪ್ಲೇಂಟ್ ಮಾಡಿಲ್ವಾ?
ಇಲ್ಲ ಸರ್, ಅಷ್ಟು ಇಲ್ಲಿ ಯಾರಿಗೂ ಶಕ್ತಿ ಇಲ್ಲ ಸರ್. ಕೇಳೋವಂಥ ಶಕ್ತಿಯೂ ಇಲ್ಲ, ಮಾತಾಡೋವಂಥ ಯಾರಿಗೂ ಜನಗಳಿಲ್ಲ. ಬೆಳಗ್ಗೆ ಹೋದ್ರು ದೇವಸ್ಥಾನಕ್ಕೆ ಹೋಗ್ತಾರೆ, ಬರ್ತಾರೆ, ಬೆಳಗ್ಗೆ ಜೀವನ ನೋಡ್ತಾರೆ. ಇವಾಗ ಗೇದು ಉಂಟು ಬರೋ ಸುಸ್ತಾಗೋದು ತಿನ್ನೋದುಂಟು ಅಷ್ಟೇ ಗೊತ್ತು, ಹೊರಗೆ ಬರೋ ಏನಿಲ್ಲ ಇಲ್ಲಿ ಪಾಪ. ಹೇಳೋವಂಥ ಅಧಿಕಾರ ಯಾರಿಗೂ ಇಲ್ಲ ಇಲ್ಲಿ.
ನಿಮ್ಮ ಹೆಸರು?
ಕೃಷ್ಣ ಅಂತ.
ಎಷ್ಟು ವರ್ಷದಿಂದ ಇಲ್ಲ ಇದ್ದೀರಿ?
ನಾವು 30 ವರ್ಷದಿಂದ ಆರಾಮಾಗಿ ಏನೋ ಸಂತೋಷ ಏನಿಲ್ಲ.
ಮಲ್ಲಿಗಮ್ಮ.
ಎಷ್ಟು ವರ್ಷದಿಂದ ಇಲ್ಲ ಇದ್ದೀರಾ?
30 ವರ್ಷದಿಂದ ಇದ್ದೀವಿ.
30 ವರ್ಷದಿಂದ ಇಲ್ಲ ಇದ್ದೀರಾ? ನಿಮ್ಮ ಮನೆ ಯಾವುದು ಇಲ್ಲಿ?
ಇದೆ ಸರ್.
ಇದು ಗುಡಿಸಲುನಾ?
ಹ್ಞೂ, ಹೌದು ಸರ್.
ಓಕೆ, ಇಲ್ಲಿ ಶೌಚಾಲಯ?
ಏನೂ ಇಲ್ಲ ಸ್ವಾಮಿ.
ಓಕೆ, ಎಲ್ಲಿ ಹೋಗ್ತೀರಾ ಮತ್ತೆ ಇದಕ್ಕೆ?
ಏನು ಇಲ್ಲ, ಇಲ್ಲಿ ಭಿಕ್ಷೆ ಮಾಡ್ಕೊಬತ್ತೀವಿ, ತಿನ್ಕೋತೀವಿ, ಬಿದ್ಕೋತೀವಿ ಅಷ್ಟೇ ಸ್ವಾಮಿ. ಇನ್ನೇನು ಇಲ್ಲ ಸ್ವಾಮಿ ನಮಗೆ, ಇನ್ಯಾವುದೇನು.
ಯಜಮಾನ್ರೆ, ನಿಮ್ಮ ಹೆಸರೇನು?
ಸರ್, ಪುಟ್ಟಸ್ವಾಮಿ ಸರ್.
ಪುಟ್ಟಸ್ವಾಮಿ. ನೀವು ಇಲ್ಲೇ ಇರೋದಾ?
ನಾವು ಸರ್ 50-60 ವರ್ಷನೂ ಇಲ್ಲೇ ಇದ್ದೀವಿ.
ಈ ಜನಗಳ ಪರಿಸ್ಥಿತಿ
ಎಲ್ಲ 60 ವರ್ಷ ಇಲ್ಲೇ ನೋಡ್ತಾ ಇದ್ದೀವಿ ಕಣ್ಣಲ್ಲಿ. ನಾನು ತಾಲೂಕು ಪಂಚಾಯತ್ಗೆಲ್ಲ ಹೇಳಿ ಎಲ್ಲ ಸೌಲಭ್ಯನ ಕೇಳಿ ಅಳತೆನೂ ಮಾಡಿಸಿ ಎಲ್ಲ ಮಾಡಿದ್ದೀನಿ. ಮತ್ತೆ ಯಾರು ಬಂದು ಇಲ್ಲಿ ಏನು ಅಂತ ನೋಡಿಲ್ಲ. ಹ್ಞೂ.
ನೀವು ಎಲ್ಲರೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀರಿ?
ಈಗ ಎಲ್ಲ ಥರ ಹೇಳಿದ್ದೀನಿ. ಹಾಂ, ಹೇಳಿದ್ರು ಮಾಡ್ತಾಯಿಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಚಂದ್ರ ಅಂತ.
ಎಷ್ಟು ವರ್ಷದಿಂದ ಇಲ್ಲ ಇದ್ದೀರಾ?
ನಾನು 28 ವರ್ಷದಿಂದ ಇದ್ದೀನಿ. ನಾವು ಕೂಲಿ ಕೆಲಸ ಮಾಡ್ತಾಯಿದ್ದೀನಿ.
ಭಾಗ್ಯ ಅಂತ.
ನೀವು 30 ವರ್ಷದಿಂದ ಇಲ್ಲ ಇದ್ದೀರಾ?
ಹಾಂ, ಇದ್ದೀವಿ ಸರ್.
ಓಕೆ, ಏನು ಸಮಸ್ಯೆ ಇದೆ ಈ ಏರಿಯಾದಲ್ಲಿ?
ಏನು ಸಮಸ್ಯೆ ಅಂದರೆ ಸೊಳ್ಳೆಗಳು ಕಾಟ, ಇಲ್ಲಿ ತಿಪ್ಪೆಗಳು ಹತ್ರ ಇವೆ. ನಮಗೆ ಸೌಲಭ್ಯ ಏನೂ ಇಲ್ಲ. ಮನೆ ಕೊಡಬೇಕು, ಮನೆ ಮೋರಿ ಇರಬೇಕು, ನೆಲ್ಲಿಗಳು ವಾತಾವರಣ ಎಲ್ಲ ಮಕ್ಕಳಿಗೆ ಸೊಳ್ಳೆಗಳೇ ಜಾಸ್ತಿ ಸರ್ ಇಲ್ಲಿ. ಅಂಥದ್ರಲ್ಲಿ ನಾವು ಕಷ್ಟಪಟ್ಟು ಈ ಥರ ಇದ್ದೀವಿ. ಎಲ್ಲ ನೀವೇ ಹೇಳಿ.
ನಿಮ್ಮ ಹೆಸರು?
ಸರ್, ಗೌರಿ ಅಂತ.
ಅದು ಏನು ಮಾಡ್ಕೊಂಡಿದ್ದೀರಿ?
ಸರ್, ನಾವು ಗದ್ದೆ ಕೆಲಸ ಮಾಡ್ತೀವಿ. ಐತೆ ನಮ್ಗೆ ಇರೋ ಸ್ವಂತ ಮನೆ ಇಲ್ಲ. ಅದು ಅವ್ರು ಬಂದು ಖಾಲಿ ಮಾಡ್ಕೋಗೋರು ಖಾಲಿ ಮಾಡ್ಕೊ ಹೋಗ್ಲೇಬೇಕು. ನಮ್ಗೆ ಸ್ವಂತ ಇರೋಕ್ಕೆ ಜಾಗ ಬೇಕು, ಹಕ್ಕುಪತ್ರ ಬೇಕು. ಮತ್ತು ನಮ್ಮ ಮಕ್ಳಿಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು. ನಮ್ಮ ಮಕ್ಳು ಯಾರು ಬಂದು ಏನು ಕೇಳಲ್ಲ, ಬರ್ತಾರೆ ನೋಡ್ತಾರೆ, ಮತ್ತೆ ವಾಪಸ್ ಹೋಗ್ತಾರೆ ಹೊರತು ಬಂದು ಯಾರು ಹೆಲ್ಪ್ ಮಾಡ್ತಾರೆ ನಮಗೆ. ನಮ್ಮ ತಕ್ಷಣಕ್ಕೆ ಹಕ್ಕುಪತ್ರ ಕೊಡಿಸ್ಕೊಡ್ಬೇಕು, ನಮಗೆ ಮನೆ ಕಟ್ಸ್ಕೊಡ್ಬೇಕು. ಅಲ್ಲಿಗಂಟ ನಾವು ಜಾಗ ಖಾಲಿ ಮಾಡಲ್ಲ. ನಾವು ಹಕ್ಕುಪತ್ರ ಕಟ್ಸ್ಕೊಟ್ಮೇಲೆ ನಾವು ಮನೆ ಖಾಲಿ ಮಾಡ್ಕೊ ಹೋಗೋದು, ಅಲ್ಲಿಗಂಟ ಹೋಗಲ್ಲ.
ನಾವು 38 ಸರ್ ಇಲ್ಲಿರೋದು.
ಏನು ಕೆಲಸ ಮಾಡ್ತೀರಿ?
ನಾವು ಮಾಮೂಲಿ ಕೂಲಿ ಸಹ ಕೆಲಸ, ಚೌಟ್ರಿ ಕೆಲ್ಸಕ್ಕೆ ಹೋಗಿ ಸರ್. ನಮಗೆ ಡೈಲಿ 200 ರೂಪಾಯಿ ಸಿಗುತ್ತೆ ಸರ್. ಅದ್ರಲ್ಲಿ ನಮ್ಮ ಜೀವನ ಮಾಡ್ಬೇಕು ಸರ್. ನಮ್ಮ ಹತ್ರ ಅಂದ್ರೆ ಅದು ಅದಕ್ಕಿಂತ ಕಡು ಬಡವ್ರು ಸರ್. ನಾನು ಇಲ್ಲಿರೋದು ಈ ಜಾಗದಲ್ಲಿ ಎಲ್ಲ ಅದಕ್ಕಿಂತ ಬಡವರಾಗಿದ್ದೀನಿ. ಮಕ್ಳು ನಮ್ಗೆ ಶೌಚಾಲಯ ಸರ್, ಈಚೆ ಕಡೆ ಹೋಗೋ ಹಾವು ಪಾವು ಎಲ್ಲ ಇರ್ತದೆ ಸರ್. ನಮ್ಮ ಮನೇಲಿ ಇರೋಕ್ಕೆ ನಮ್ಮ ಇದಿಲ್ಲ, ಕರೆಂಟು ಇಲ್ಲ ನಮ್ಮ ಮನೇಲಿ ಸರ್. ನಮ್ಗೆ ಇದು ಕೊಡ್ತೀನಿ ಬಿಡ್ತೀನಿ ಅಂತ ಏನು ಮಾಡ್ಕೊಡ್ತಲ್ಲ ಸರ್ ಇಲ್ಲಿ. ಅದಕ್ಕೊಂದೇ ಸರ್ ಇದು ಮುಂದೆ ನಿಂತ್ಕೊಂಡು ಸರ್, ಶೌಚಾಲಯ ಅಂದರೆ ಬೈಲ್ಗೆ ಹೋಗ್ತೀವಿ ಸರ್ ನಾವು.
ಈ ಶೌಚಾಲಯಕ್ಕೆಲ್ಲ ಎಲ್ಲಿ ಉಪಯೋಗಿಸ್ತೀರಾ?
ಅಲ್ಲಿ ನೈಟ್ ಹೊತ್ತಲ್ಲಿ ಹೋದ್ರು ಹಾವು ಪಾವು ಸರ್ ಕಚ್ಚಿದ್ರು ಏನು ಮಾಡೋಕ್ಕಾಗಲ್ಲ ಸರ್. ಅದು ಗದ್ದೆಯವ್ರು ಬಾಯಿಗೆ ಬಂದೆಲ್ಲ ಯಾವ ಥರ ಬೇಕಾದ್ರೂ ಮಾತಾಡ್ತಾರೆ ಅಲ್ಲಿ.
ಏನಂತ ಮಾತಾಡೋದು? ಒಂದು ರೋಡ್ ಇಲ್ಲ, ಏನಿಲ್ಲ. ಯಾರ ಬಿದ್ದರು ಸತ್ತರು ಏನೂ ಇಲ್ಲ ಇಲ್ಲಿ. ಏನಾರ ಸೈಲಿ ಹೋಯ್ತಾ ಇರಲಿ, ಬರ್ತಾರೆ, ಯಾರು ಗೆಲ್ತಾರೋ ಯಾರು ಬಂದು ಏನೂ ಮಾಡಿಲ್ಲ.
ಯಾರು ಓಟ್ ಹಾಕಿದ್ರ ಈ ಸಲ ನೀವು?
ಅಯ್ಯೋ, ನಾವು ಬಂದವ್ರಿಗೆಲ್ಲ ಓಟ್ ಹಾಕ್ತಾ ಇರ್ತೀವಿ.
ಸರ್, ಬಂದವರೆಲ್ಲ
ಅವ್ರು ಬಂದು ಏನು ಮಾಡಿಲ್ಲ, ಏನಿಲ್ಲ. ರೋಡ್ ಮಾತ್ರ ಹಿಂಗೆ ಐತೆ. ಏನು ಮಾಡೋದು ನಾವು? ಬಿದ್ದಾರ ಹೆಂಗ್ಯಾರ ಸತ್ತೋಗ್ಲಿ ಅಂತ.
ಆ ಥರ ಮಟ್ಕಿರೋದು ನಮ್ಮ ಮನೆ ಸರ್. ನಾವು ಕೂಲಿ ಮಾಡ್ಕೊಂಡು ನೋಡಿ ನಮ್ಮ ಮನೆ ನೋಡ್ಬಿಟ್ರೆ ಸರ್, ನೀವೇ ಇದು ಮಾಡ್ಕೊಡ್ಬೇಕು ಸರ್ ನಮಗೆ. ಆ ಥರ ಇರೋದು ನಮ್ಮ ಮನೆ ಪರಿಸ್ಥಿತಿ. ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ 30 ವರ್ಷದಿಂದ ಒಂದು ಹಕ್ಕುಪತ್ರ ಬಂದಾಗಿದೆ ಕೊಡ್ತೀನಮ್ಮ ಅಂತಂತಾರೆ, ಕೊಡೋದು ಇಲ್ಲ ಸರ್. ಈ ಜಾಗದಲ್ಲಿ ಕಟ್ಕೊಡ್ತೇನೆ ಅಂದ್ಬಿಟ್ಟು ಆವಾಗಲಿಂದ ಇವಾಗಲಿಂದ ಎಲೆಕ್ಷನ್ ಗೆದ್ದೋತಿಂದ ಒಂದು 5 ವರ್ಷ ಆಯಿತು. 5 ವರ್ಷದಿಂದ ನಮಗೆ ಏನು ಮಾಡ್ಕೊಡ್ತಾರೆ ಸರ್ ಇಲ್ಲಿ. ಈ ಥರ ಮಾಡ್ಕೊಡ್ತಾನೆ ಇಲ್ಲ ಬಿಡ್ತಲ್ಲ ಸರ್. ನೀವೇನೋ ನೋಡಿ ಮಾಡಿಸ್ಕೊಟ್ರೆ ಇದು ಮಾಡ್ದಂಗೆ ನಮಗೆ ಸರ್ ಈ ಜಾಗದಲ್ಲಿ.
ಸರ್ ಇದೇ ಮಾತನ್ನು ಅಂತಾನೆ ಇದ್ದಾರೆ. ಗೆದ್ದವರಲ್ಲಿ ಇದೇ ಮಾತು ಸರ್ ಅನ್ನೋದು, ಇಲ್ಲಿ ಮಾಡ್ಕೊಡ್ತೀನಿ ಅನ್ನೋದು ಏನು ಮಾಡ್ಕೊಡಲ್ಲ ಸರ್. ಇಲ್ಲಿ ಸಣ್ಣ ಪುಟ್ಟ ಮಕ್ಕಳು ಸರ್, ಇಲ್ಲಿಂದ ಆ ಮನೆ ಹೊಸಿ ಜನ ಮಕ್ಕಳೇ, ಬರೀ ಸಣ್ಣ ಸಣ್ಣ ಮಕ್ಕಳೇ ಸರ್ ಇಲ್ಲಿ ಇರೋದು, ದೊಡ್ಡವ್ರಂತ ಇರಲ್ಲ, ಎಲ್ಲ ಸಣ್ಣ ಪುಟ್ಟ ಮಕ್ಕಳು. ಅವು ಬೈಲು ಹೋಗ್ಬೇಕು ಸರ್. ಒಂದು ಚರಂಡಿ ಇಲ್ಲ, ಒಂದು ಇದೆಲ್ಲ ಬೇರೆ ಕಡೆ ಅವರ ಜಾಗ ಗೆದ್ದಿರೋ ಜಾಗದಲ್ಲಿ ಹೆಂಗೆ ಹೆಂಗೆ ಮಾಡಿಸ್ಕೊಡ್ತಾರೆ ಸರ್. ಕಡ್ತಾಳ ಉಕ್ಕಡದಲ್ಲಿ ಎಲ್ಲ ಅದೇ ಸರ್ ಮಾಡ್ಕೊಡ್ತಾ ಇರೋದು. ಈ ಜಾಗದಲ್ಲಂತ ಈ ಥರ ಎಲ್ಲ ಏನಂದ್ರು ಏನು ಮಾಡ್ಕೊಡ್ತಾರೆ ಸರ್. ಇಲ್ಲಿ ಹಳೆ ಗುಡ್ಡಿಲಿ ಏನಾದ್ರೂ ಒಬ್ರು ಸತ್ರು ಒಂದು ಸತ್ ಕೊಟ್ರು ಯಾರು ಬರಲ್ಲ ಸರ್ ಇಲ್ಲಿ.
ಊಟ ಮಾಡ್ಬೋದು ಹಂಗೈತೆ.
ಅದಕ್ಕೆ ಸರ್ ಇದೊಂದು ಅಯ್ಯೋ ಗ್ರಾಮ ಎಲ್ಲ ಸರ್ ಇಲ್ಲಿ ಏನಂತಾರೆ ಗೊತ್ತಾ, ಕಟ್ನಾಳಲ್ಲಿ ಅವ್ರಿಗೆ ಮಾತ್ರ ಕೊಡ್ಬೋದು, ನಮಗೆ ಮಾತ್ರ ಇಲ್ಲಿ ಕೊಡಲ್ಲ ಅಂತಾರೆ.
ಗ್ರಾಮ ಪಂಚಾಯತ್ ಅಧ್ಯಕ್ಷ
ಅಲ್ಲಿ ಅವ್ರಿಗೆ ಮಾತ್ರ ಅಳ್ತೆ ಇದು ನಮ್ಮ ಮಂಟಿಯವ್ರು ಮಾತ್ರ ಇಲ್ಲ ಅಂತಾರೆ. ಈ ಮಂಟಿಯವರೆಲ್ಲ ಎಲ್ಲ ಸಂಜರೆ ಅಲ್ಲಿರೋರೆಲ್ಲ ಇದ್ರ ಅಂದ್ಬಿಟ್ಟು ಹಂಗೆ ಸರ್ ಮಾತಾಡೋದು. ಇಲ್ಲಿ ಏನಂತೂ ಮಾಡ್ಕೊಡೋದು ಸರ್, ಜಾತಿ ಭೇದನೇ ಸರ್ ಇಲ್ಲ ಇದೆ ಸರ್. ಅದಕ್ಕೆ
ಇದಕ್ಕೆಲ್ಲ ಮುಖ್ಯ ಕಾರಣ ಸರ್ಕಾರಿ ಅಧಿಕಾರಿಗಳು ಹಾಗೆ ಚುನಾಯಿತ ಪ್ರತಿನಿಧಿಗಳು. ಇವರನ್ನ ಓಟ್ ಹಾಕಿ ಕಳಿಸ್ಕೊಡೋದು, ಇವರು ಸಂಪಾದನೆ ಮಾಡಿಕೊಂಡು ಮನೇಲಿ ಇಟ್ಕೊಳ್ಳೋದಕ್ಕೆಲ್ಲ, ಇಂಥವನ್ನ ಉದ್ಧಾರ ಮಾಡಬೇಕು ಅಂತ. ಆದರೆ ಅವರು ಅದನ್ನು ಮಾಡ್ತಾ ಇಲ್ಲ. ನಿಜಕ್ಕೂ ಕೂಡ ನಾಚಿಕೆಟ್ಟಂಥ ಅಧಿಕಾರಿಗಳು, ಮೂರು ಬಿಟ್ಟಂಥ ರಾಜಕಾರಣಿಗಳು, ಇವ್ರ ಮತ್ತೆ ಏನು ಹೇಳಿದೆ ಹೇಳಿ. ನಿಜಕ್ಕೂ ಕೂಡ ಇವತ್ತು ನಮ್ಮ ಸಿಟ್ಟು ನಮ್ಮ ಸ್ವಾರ್ಥ ಕಲಾ. ನಿಜವಾಗ್ಲೂ ಕೂಡ ಇವರ ಕಷ್ಟಗಳನ್ನು ನೋಡಿದಾಗ ನಮ್ಗೆ ಸಿಟ್ಟು ಬಂದೇ ಬರುತ್ತೆ. ಇನ್ನು ಈ ನಿಟ್ಟಿನಲ್ಲಿ ಸಮಾಜಮುಖಿ ಕೆಲಸದಲ್ಲಿ ತೊಡಗಿರುವಂಥ ಕರ್ನಾಟಕ ಪ್ರಜಾಪಾರ್ಟಿಯ ಸಂಸ್ಥಾಪಕ ಅಧ್ಯಕ್ಷರು ಶಿವಣ್ಣನವರು ಕೂಡ ಇದ್ದಾರೆ. ಅವರು ಒಳ್ಳೆ ಎಜುಕೇಟೆಡ್ ಕೂಡ ಹೌದು. ಅವರು ಕೂಡ ಇಂಥ ಸಮಸ್ಯೆಗಳನ್ನು, ಅನೇಕ ಸಮಸ್ಯೆಗಳನ್ನು ನೀಗಿಸೋದಕ್ಕೆ ಮುಂದೆ ಬಂದಿದ್ದಾರೆ.
ದೇಶಕ್ಕೆ ಸ್ವಾತಂತ್ರ್ಯ ಬಂದು ಸುಮಾರು 73 ವರ್ಷಗಳು ಕಳೀತಾ ಇದೆ. 73 ವರ್ಷಗಳ ಹಿಂದೆ ನಮ್ಮೆಲ್ಲರೂ ಸಹ ಬ್ರಿಟಿಷರ ಒಂದು ಸಂಕೋಲೆಯಲ್ಲಿ ನಾವೆಲ್ಲರೂ ಸಹ ಜೀವನ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಹ ಸಾಮಾಜಿಕವಾದ ಒಂದು ನ್ಯಾಯ ದೊರೆಯಬೇಕು. ಆ ಮೂಲಕ ಎಲ್ಲರೂ ಸಹ ಒಂದು ಭಾರತ ಸದೃಢ ಸಮೃದ್ಧ ರಾಷ್ಟ್ರ ಆಗಬೇಕು ಮತ್ತು ರಾಮರಾಜ್ಯ ಆಗಬೇಕು ಅಂತೇಳಿ ಏನು ಕನಸನ್ನು ಕಂಡಿದ್ದರು. ಆ ಕನಸು ನಿಜ ಆಗಬೇಕು ಅನ್ನೋದಾದರೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಹ ಏನು ಸಂವಿಧಾನದ ಸೌಲಭ್ಯಗಳು ದೊರಕಬೇಕು ಅಂತೇಳಿ ಅವರ ಚಿಂತನೆಗಳಾಗಿತ್ತು. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಕಡತನಾಳು ಗ್ರಾಮದಲ್ಲಿ ಬರ್ತಕ್ಕಂಥ ಮಂಟಿ ಅಂತೇಳಿ ಏನೋ ಒಂದು ಸ್ಥಳ ಇದೆ. ಆ ಸ್ಥಳದಲ್ಲಿ ಸುಮಾರು 30-40 ವರ್ಷಗಳಿಂದಲೂ ಸಹ ಸುಮಾರು 37ರಿಂದ 40 ಕುಟುಂಬಗಳು ವಾಸ ಮಾಡ್ತಕ್ಕಂಥದ್ದು. ನಾವು ಸಹ ಅದು ನೋಡಬೇಕು ಅಂತೇಳಿ ನಾವು ವಾಸ್ತವಾಂಶ ತಿಳಿಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು. ನಾವೆಲ್ಲರೂ ಸಹ ನಮ್ಮಲ್ಲಿ ಇರ್ತಕ್ಕಂಥ ಮೂರು ರಾಜಕೀಯ ಪಕ್ಷಗಳು ಪ್ರಸ್ತುತ ಇರತಕ್ಕಂಥ ಕಾಂಗ್ರೆಸ್ಸು, JDS, BJP, ಈ ಮೂರು ಪಕ್ಷಗಳು ಸುಮಾರು ಸ್ವತಂತ್ರ ಬಂದು 73 ವರ್ಷಗಳಿಂದ ರಾಷ್ಟ್ರವನ್ನು ರಾಜ್ಯವನ್ನು ಆಳ್ಕೊಂಡು ಬರ್ತಾ ಇದ್ದಾರೆ. ಆದರೆ ಸಾಮಾನ್ಯ ಜನರಿಗೆ ಬೇಕಾದಂತಹ ಒಂದು ಕನಿಷ್ಠವಾದಂಥ ಒಂದು ಮೂಲಭೂತ ಸಮಸ್ಯೆಗಳನ್ನು ಅವರಿಗೆ ಒದಗಿಸಿಕೊಡ್ತಕ್ಕಂಥ ಕೆಲಸವನ್ನು ಇದುವರೆಗೂ ಯಾರು ಮಾಡಿಲ್ಲ ಅಂತೇಳಿ ನಮ್ಮ ಕಣ್ಣಿಗೆ ಕಂಡು ಬರ್ತಾ ಇದೆ. ಹಾಗಾಗಿ ಸಾಮಾಜಿಕವಾದ ಕಳಕಳಿ ಉಳ್ಳಂಥ ನಮ್ಮ ಕರ್ನಾಟಕ ಪ್ರಜಾ ಪಾರ್ಟಿಯ ವತಿಯಿಂದ ಈ ದಿನ ಈ ಒಂದು ಗ್ರಾಮಕ್ಕೆ ಹೋಗಬೇಕು, ಗ್ರಾಮದ ಸಮಸ್ಯೆಗಳನ್ನು ಆಲಿಸಬೇಕು. ಈ ಸಂಬಂಧ ಏನು ಅವರಿಗೆ ಅವರ ಒಂದು ಹಲವಾರು ವರ್ಷಗಳಿಂದ ಅವರ ಬೇಡಿಕೆ ಇದೆ. ಅಂದರೆ ಅವರ ಬೇಡಿಕೆ ಪ್ರಾಮಾಣಿಕವಾದ ಬೇಡಿಕೆ, ಏನು ಸಂವಿಧಾನಬದ್ಧವಾದ ಹಕ್ಕನ್ನು ಕೇಳ್ತಾ ಇದ್ದಾರೆ. ಅವರೇನು ನಿಮ್ಮ ಹತ್ರ ಭಿಕ್ಷೆಯನ್ನು ಬೇಡ್ತಾ ಇಲ್ಲ. ಇದು ನನ್ನ ಜೀವಿಸುವ ಹಕ್ಕು, ನನಗೂ ಸಹ ಸ್ವತಂತ್ರ ಬಂದ ಇಷ್ಟು ವರ್ಷದಲ್ಲಿ ನನಗೂ ಸಹ ನನಗೆ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಕೇಳ್ತಾ ಇದ್ದಾರೆ. ಆ ಒಂದು ಸಂಬಂಧ ನಾವು ಭೇಟಿ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದೇವೆ. ದಿನಾಂಕ 29/12/2020ರಲ್ಲಿ ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರವನ್ನು ಬರೆದಿದ್ದೇನೆ. ನೋಡಿ, ಈ ಥರ ಹಿಂಗಿದೆ. ಇವರು ಹೇಳ್ತಾರೆ, ನಮ್ಮಲ್ಲಿ ಇರ್ತಕ್ಕಂಥ ಏನು ಜನಗಳು ಹೇಳ್ತಾರೆ, ಇಲ್ಲಿ ಇವರು ಬೇರೆ ಸರ್ಕಾರಿ ಜಾಗದಲ್ಲಿ ಈಗಾಗಲೇ ಅವರು ಸ್ವಾಧೀನ ಪಡಿಸ್ಕೊಂಡು ಜಾಗದ ಸ್ವಾಧೀನ ಕೂತ್ಕೊಂಡ್ಬಿಟ್ಟವ್ರೆ. ನಾವು ಈಗಾಗಲೇ ಅವ್ರಿಗೆ ಸುಮಾರು 23 ಜನಗಳ ಫಲಾನುಭವಿಗಳಿಗೆ ನಾವು ಮಂಜೂರಾತಿ ಪತ್ರಗಳನ್ನು ಸಿದ್ಧತೆ ಮಾಡಿಕೊಂಡು ತಾಲೂಕು ಆಫೀಸಲ್ಲಿ ಇಟ್ಕೊಂಡಿದ್ದೇವೆ. ಇಟ್ಕೊಂಡು ಅದನ್ನು ಕೊಡಬೇಕು ಅಂತೇಳಿ ಅವ್ರ ಹತ್ರ ಮಾತುಕತೆ ನಡೆಸ್ತಾ ಇದ್ದೇವೆ. ಆದರೆ ಅವರು ಸರ್ಕಾರಿ ಜಾಗನೇ ಖಾಲಿ ಮಾಡಿಸ್ತಾ ಇಲ್ಲ ಅಂತೇಳಿ ತಹಶೀಲ್ದಾರ್ ಮೊನ್ನೆ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟು. ಅಲ್ಲ, ನಾನು ಕೇಳೋದಿಷ್ಟೇ ಇವರಿಗೆ, ನೀವು ಸರ್ಕಾರಿ ಜಾಗದಲ್ಲಿ ಏನಾರು ಕಟ್ಕೊಂಡು ಅವ್ರು ಏನಾರು ವಾಣಿಜ್ಯ ಉದ್ಯಮಗಳನ್ನು ಕಟ್ಕೊಂಡು ಏನಾರು ಸಂಪಾದನೆ ಮಾಡ್ತಿದ್ದಾರೆ ಅಲ್ಲಿ. ಪಾಪ ಏನೋ ಒಂದು ಜೀವನ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಸರ್ 30-40 ವರ್ಷಗಳಿಂದ ಮಂಡ್ಯದಿಂದ ವಲಸೆ ಬಂದು ಕೂಲಿ ಕಾರ್ಮಿಕರಾಗಿ ಜೀವನ ಮಾಡ್ಕೊಂಡು ಬರ್ತಾಯಿದ್ದಾರೆ. ಮತ್ತು ಇಲ್ಲಿ ನಾವು ನೋಡ್ತಕ್ಕಂಥ ಸಂದರ್ಭದಲ್ಲಿ ನೋಡೋದಾದರೆ ಈಗ ಯಾವುದೇ ರೀತಿಯಾದಂತಹ ಮೂಲಭೂತ ಸಮಸ್ಯೆಗಳು, ಒಂದು ಮೂಲಭೂತ ಒಂದು ಸಮಸ್ಯೆಗಳೇನಿದೆ ಅದು ಒಂದು ಸಮಸ್ಯೆಗಳನ್ನು ಸಹ ಬಗೆಹರಿಸ್ತಕ್ಕಂಥ ಕೆಲಸ ಆಗಿಲ್ಲ ಇಲ್ಲಿ. ಏನು ಇವರಿಗೆ ನೀರಿನ ವ್ಯವಸ್ಥೆ ಇರ್ಬೋದು, ವಿದ್ಯುತ್ ಶಕ್ತಿಯ ವ್ಯವಸ್ಥೆ ಇರ್ಬೋದು, ಡ್ರೈನೇಜ್ನ ವ್ಯವಸ್ಥೆ ಇರ್ಬೋದು, ಮಕ್ಕಳುಗಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇರ್ಬೋದು, ಯಾವುದೇ ರೀತಿ ಆಗಿಲ್ಲ. ಕೂಡಲೇ ಏನು ಅವರ ಹಕ್ಕುಪತ್ರಗಳು ನಮ್ಮ ಕಚೇರಿಯಲ್ಲಿದೆ ಅಂತ ಕಚೇರಿ ಇಟ್ಕೊಂಡು ಪೂಜೆ ಮಾಡ್ತಾರೆ. ನೀವು ಹಕ್ಕುಪತ್ರಗಳನ್ನ ಇಟ್ಕೊಂಡು ತಗೊಬಂದು ಕೊಡ್ರಿ, ನೀವು ಜನಗಳು ಕೊಟ್ರಿ, ನೀವು ಜನಗಳು ಕೊಟ್ಟು ಜನಗಳ ಸೇವೆ ಮಾಡಿರಿ. ನೀವು ಯಾವುದೇ ರೀತಿಯಲ್ಲಿ ಸರ್ಕಾರದ ನೌಕರರಾಗಿ ಏನು ಕೆಲಸವನ್ನು ಮಾಡ್ತಿದ್ದೀರಿ, ಜನರ ಸೇವಕರಾಗಿ ನೀವು ಸರ್ಕಾರ ಸಂಬಳವನ್ನು ತಗೊಂಡು ಕೆಲಸ ಮಾಡ್ತಿದ್ದೀರಿ, ಆ ಸಂಬಳಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ನಿಮ್ಮ ಕೆಲಸಗಳನ್ನು ಮಾಡಿ. ನೀವೇ ನೀವು ಮನೆಗಳನ್ನು ನಿಮ್ಮ ಮನೆಯ ದುಡ್ಡುಗಳಿಂದ, ನಿಮ್ಮ ಮನೆಯ ಖರ್ಚುಗಳಿಂದ ಕಟ್ಕೊಡ್ತಲ್ಲ, ನೀವು ಸರ್ಕಾರದ ಸೌಲಭ್ಯಗಳಿಂದ ಕಟ್ಕೊಡ್ತಾ ಇರ್ತಕ್ಕಂಥ ಕೆಲಸವನ್ನು ಮಾಡಿ. ಸಮಾಜದಲ್ಲಿ ಕಟ್ಟಕಡೆಯ ವ್ಯಕ್ತಿಗೆ ಏನು ಸಾಮಾಜಿಕವಾದ ನ್ಯಾಯ ದೊರಕಬೇಕು ಅಂತ ಹೇಳ್ತಿದ್ದಾರೆ, ಅದಕ್ಕೆ ಭದ್ರಾಗಿ ನಡ್ಕೊಳ್ಳಿ ನೀವು.
ತಹಶೀಲ್ದಾರ್ ಸಾಹೇಬ್ರೆ, ಮೇಡಮ್ ಸಾಹೇಬ್ರೆ, ನಿಮಗೆ ತಾಕತ್ತಿದ್ರೆ, ನಿಮಗೆ ಧೈರ್ಯ ಇದ್ದರೆ ನೀವು ಒಂದು ವಾರ ಬಂದು ಇಲ್ಲಿ ಮಲ್ಕೊಳ್ಳೋಕೆ ಸಾಧ್ಯನಾ? ಒಂದು ವಾರ ಮಲ್ಕೊಂಡು ಎಸ್ ನಾನು ಇವತ್ತು ಮಲಗಿದ್ರೆ ನಾನು ಜೀವನ ಮಾಡ್ಬೋದು ಅಂತ ಅನ್ಸ್ಬಿಟ್ರೆ ಇದು ಯಾರಿಗೂ ಮನೆ ಬೇಡ, ಬಿಟ್ಬಿಡಿ. ನೀವು ನಿಮ್ಮ ಹಣ ಯೂಸ್ ಮಾಡ್ತಾಯಿಲ್ಲ, ನಮ್ಮಗಳ ಟ್ಯಾಕ್ಸ್ ಹಣ ಯೂಸ್ ಮಾಡ್ತಾ ಇದ್ದೀರಾ. ಇಷ್ಟು ಜನಗಳ ಟ್ಯಾಕ್ಸ್ ಹಣನೂ ಕೂಡ ಯೂಸ್ ಮಾಡ್ತಾ ಇದ್ದೀರಾ. ಕೋಟಿ ಕೋಟಿ ಫಂಡ್ ಬರ್ತಾ ಇದೆ, ಅದನ್ನು ಮಜಾ ಮಾಡೋದಕ್ಕಲ್ಲ. ನೀವುಗಳು ಕಟ್ಟಕಡೆ ವ್ಯಕ್ತಿಗಳಿಗೆ ತಲುಪಿಸ್ಬೇಕಾದ ಸವಲತ್ತುಗಳನ್ನು ತಲುಪಿಸುವಂಥ ಕೆಲಸವನ್ನು ಮಾಡಿ. ಬೇಡ, ಒಂದು 4 ದಿನ ಬಂದು ಇಲ್ಲಿರಿ. ಶೌಚಾಲಯ ಇಲ್ಲ, ಸರಿಯಾಗಿ ಕರೆಂಟ್ಗಳಿಲ್ಲ, ಮಳೆ ಬಂದರೆ ಮನೆಗಳು ಬಿದ್ದೋಗುತ್ತೆ. ಯಾವಾಗ ಯಾರು ಎಲ್ಲಿ ಯಾವಾಗ ಸಾವನ್ನಪ್ಪುತ್ತಾರೆ ಅಂತ ಯಾರು ಕೂಡ ಗೊತ್ತಾಗ್ತಿಲ್ಲ. ನೋಡಿ, ಇಷ್ಟು ಜನರು ಕೂಡ ಇವತ್ತು ಹಸಿದ ಕಣ್ಗಳಿಂದ ನೋಡ್ತಾ ಇದ್ದಾರೆ, ಆ ನೋವಿನಿಂದ ನೋಡ್ತಾ ಇದ್ದಾರೆ. ಯಾರು ಹೇಳ್ಕೊಳ್ತಾರೆ ಹೇಳಿ? ಬಡವನ ಕೋಪ ದವಡೆಯ ಮೂಲ ಅನ್ನೋ ಹಾಗೆ ಇವ್ರ ಕೋಪ ಇಷ್ಟೇ. ಪಂಚಾಯತಿ ಅವನು ಬರ್ತಾನೆ, ಅಧ್ಯಕ್ಷ ಬರ್ತಾನೆ, MLA ಬರ್ತಾನೆ, MP ಬರ್ತಾನೆ, ಇಷ್ಟೇ ಕತೆ, ಏನೂ ಕಿತ್ತಾಕಲ್ಲ. ಅಪಾರ್ಟ್ಮೆಂಟ್ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಈ ಗುಡಿಸಲಿನ ಹೊಡೆದಾಕಿ ಒಂದು ಹಕ್ಕುಪತ್ರಗಳನ್ನು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅದು ಸರ್ಕಾರ ಜಮೀನು, 30-35 ಕುಟುಂಬಗಳಿಗೆ ಸರ್ಕಾರ ಸೈಟ್ಗಳು ಮಂಜೂರಾಗಿದೆ, ಅವ್ರಿಗೆ ಹಕ್ಕುಪತ್ರ ಕೊಡೋದಕ್ಕಾಗ್ತಿಲ್ಲ ಅಂದರೆ ರೀ. ನೋಡಿ ಪಾಪ ಮುಗ್ಧರು ಹೇಗೆ ನಿಂತಿದ್ದಾರೆ. ಇವತ್ತು ಬಯಲು ಶೌಚಾಲಯಕ್ಕೆ ಹೋಗಬೇಕು ನೀವು ನೋಡಿ, ಅದು ಈಗ ನೋಡಿ ಅಲ್ಲಿಗೆಲ್ಲ ಹೆಣ್ಮಕ್ಳು ಹೋಗೋಕೆ ಸಾಧ್ಯನಾ? ಎಲ್ಲಿಗೆ ಹೋಗ್ಬೇಕಾ ಶೌಚಾಲಯಕ್ಕೆ? ಬೇರೆಯವ್ರ ಜಮೀನಿಗೆ ಹೋಗ್ಬೇಕಾ? ಹೆಣ್ಣು ಮಕ್ಕಳು ಅಲ್ಲಿ ಬೀದಿಲಿ ಕೂತ್ಕೋಬೇಕಾ? ಹಾಂ, ಅದು ನಿಮ್ಮ ಕಣ್ಣು ಕಾಣಿಸಲ್ವಾ? ಅದಕ್ಕೆ ಹೇಳಿದ್ದು, ನೀವು 4 ದಿನ ಬಂದು ಇಲ್ಲಿ ಜೀವನ ಮಾಡಿ, ಇಲ್ಲಿ ಅಡುಗೆ ಮಾಡಿ, ಶೌಚಾಲಯಕ್ಕೆ ಹೋಗಿ ದಿನ ಇರಿ, ಮಳೆ ಬಂದಾಗ ಇಲ್ಲಿ ಮಲ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ ಸಮಸ್ಯೆ ಏನು. ಬಡತನ ನಿರ್ಮೂಲನಾ ಇಲಾಖೆನೂ ಕೂಡ ಇದೆ, ಆದರೆ ಬಡವರನ್ನೇ ನಿರ್ಮೂಲನೆ ಮಾಡ್ತಾ ಇದ್ದಾರೆ. ಈಗ ನೀವೆಲ್ಲ ಎಲ್ಲಿ ಸ್ನಾನ ಮಾಡ್ತೀರಿ ಅಂತ? ಇಲ್ಲಿ ಬಿಸಿನೀರು ಕಾಯಿಸ್ಕೋತಾರೆ, ಇಲ್ಲಿ ಬಿಸಿನೀರು ಕಾಯಿಸ್ಕೋತಾರೆ. ಸ್ನಾನ ಮಾಡೋದಲ್ಲಿ ಗೊತ್ತಾ? ಸೂಪರ್ ಬಾತ್ರೂಮ್ ನೋಡಿ, ಹೈಟೆಕ್ ಬಾತ್ರೂಮ್ ನೋಡಿ ಅಲ್ಲಿದೆ. ಸ್ನಾನ ಮಾಡುವಂಥ ಜಾಗ ಇದು. ಹೌದಾ? ಯಾವಾಗ ಮಾಡಿ?
ಊರೊಳಗೆ ಹೇಳ್ದೆ, ಊರಲ್ಲಿ ಮನೆ ಕಟ್ಟಲೇಬೇಡಿ, ನೀವು ಕಟ್ಟಿ ಮನೆ ಕಿತ್ತಾಕ್ಬಿಡ್ತೀವಿ ನಾವು ಅಂತ.
ಯಾರು ಹೇಳಿದ್ರು?
ಸೊ ಊರು ಗ್ರಾಮಸ್ಥರು ಕೇಳ್ದು, ಮನೆ ಕಟ್ಟಬೇಡಿ ನೀವು, ಇಲ್ಲಿ ಕಟ್ಬಿಟ್ರೆ ಮನೆ ಕಿತ್ತಾಕ್ಬಿಡ್ತೀವಿ, ಹೊಡೆದಾಕ್ಬಿಟ್ಟು ಡೆಮಾಲಿಷ್ ಮಾಡಾಕ್ಬಿಡ್ತೀವಿ.
ಅವ್ರ ಹೆಸರೇನು?
ಸರ್, ಇದು ದಸ್ಕುಪ್ಪೆಯಿಂದ ಅದೇ ಮೇಡಮ್ ಅಂತ ಅವ್ರ ಹೆಸರು ಗೊತ್ತಿರೋದು. ಆವಾಗಿಂದ ಮನೆ ಕಟ್ಟಂಗಿಲ್ಲ ಅಂತ ಹೇಳಿದ್ರು, ಅಲ್ಲೇ ಸ್ನಾನ ಮಾಡ್ಕೊಳ್ಳೋದು.
ಅಲ್ಲಿ ನಿಮಗೆ ಸುರಕ್ಷಿತ ಇದೆಯಾ ಅಲ್ಲಿ?
ಸರ್, ನೈಟ್ ಸ್ನಾನ ಮಾಡ್ಕೊಂಡು ಸರ್, 8 ಗಂಟೆ ಮೇಲೆ ಸ್ನಾನ ಮಾಡ್ಕೊಂಡು ಎಲ್ಲರೂ ಅಲ್ಲೇ ಸ್ನಾನ ಮಾಡಲ್ಲ. ನೈಟ್ 8 ಗಂಟೆ ಮೇಲೆ ಕತ್ಲೆ ಮೇಲೆ ಸ್ನಾನ ಮಾಡ್ಕೊಂತೀವಿ, ಮತ್ತೆ ಬೆಳಗ್ಗೆ ಸರ್ ಮಾಡೋಕ್ಕಾಗಲ್ಲ, ಜನ ತುಂಬಾ
ಹಗಲೊತ್ತು ಮಾಡಿದ್ರೆ
ನೋಡಿ ಸರ್ ಹೆಂಗಿದೆ ಅಂತ.
ಆಮೇಲೆ ಸರ್ ನೈಟ್ 12 ಗಂಟೆ ಆಗುತ್ತೆ, ಎಲ್ಲ ಜನಗಳು ತುಂಬ ಹಾಕೊಂಡ್ಬಿಡ್ತಾರೆ. ಅಲ್ಲಿ ಬಂದು ಕಿಟಕಿ ಗರಿ ಓಪನ್ ಮಾಡೋದು, ಬಂದು ಮಕ ಹಾಕೊಂಡು ನೋಡೋದು, ಅವು ಆಚೆಗೆ ಇದ್ದು ಬರೋಷ್ಟು ಓಡೋದು ಬಿಡೋದು. ಯಾರ ಸರ್ ಕಂಡಿಡೋಕ್ಕಾಗುತ್ತೆ? ಹಂಗೆಲ್ಲ ಸರ್ ಮಾಡ್ತಾರೆ. ಅಲ್ಲಿ ಹಗ್ಲೊತ್ತು ನಾವು ಟಾಯ್ಲೆಟ್ಗೆ ಕುತ್ಕೊಳ್ಳೋಂಗೂ ಇಲ್ಲ, ಬಂದು ಹಿಂದೆ ಕುತ್ಕೊಂಡ್ಬಿಡ್ತಾರೆ, ಅಲ್ಲಿ ಗರಿ ಅಲ್ಲೇ ಉಸ್ಕೊಂಡ್ಬಿಡ್ತಾರೆ. ಕತ್ತಲೆ ಸ್ನಾನ ಮಾಡಕ್ಕೆ ಸರ್, ಹಗ್ಲು ಸ್ನಾನ ಮಾಡೋಕೆ ಆಗೋದೇ ಇಲ್ಲ.
ಹೌದು, ಕತ್ತಲಲ್ಲಿ ಸ್ನಾನ, ಕತ್ತಲಲ್ಲೇ ಬಹಿರ್ದೆಸೆ, ಕತ್ತಲಲ್ಲೇ ಜೀವನ, ಒಟ್ಟಾರೆ ಕರಿ ಅಮಾವಾಸ್ಯೆಯ ಕರಾಳ ಜೀವನ. ಇಲ್ಲೊಂದು ಕತ್ತಲ ಜಗತ್ತಿದೆ ಎಂದು ತೋರಿಸಿಕೊಟ್ಟಿದ್ದೇ ಕರ್ನಾಟಕ ಪ್ರಜಾ ಪಾರ್ಟಿಯ ಅಧ್ಯಕ್ಷರು. ಇವತ್ತು ಬೆಳಗ್ಗೆ ನಮಗೆ ಕರೆ ಮಾಡಿ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ನರಕಯಾತನೆಯಲ್ಲಿ ಬದುಕುತ್ತಿರುವ ಹಳ್ಳಿಯ ಜನರಿದ್ದಾರೆ, ಬನ್ನಿ ಸಾರ್ ಒಂದು ವರದಿ ಮಾಡಿ ಅಂತಾರೆ. ಅಂತಿದ್ದ ಹಾಗೆ ನೋಡೇ ಬಿಡುವ ಅಂತ ತಕ್ಷಣ ಹೊರಡ್ತೇವೆ. ಆಗಲೇ ಗೊತ್ತಾಗಿದ್ದು ಭಯಂಕರ ದೃಶ್ಯ.
ಎರಡು ಸಲ ಎರಡು ಮನೆ ಬೆಂದೋಗಿದೆ. ಯಾರು ಬಂದು ಕೇಳ್ತಾರೆ? ನಮ್ಮೂರ ಅಧ್ಯಕ್ಷರನ್ನು ಹೋಗಿ ಕೇಳಿದೀವಿ ಹಂಗಂತ. ಏನೋ 3,000 ಪರಿಹಾರ ಕೊಟ್ಟಿದ್ದಾರೆ, ಸಾಕು 3,000. ಒಂದ್ ಮನ್ಸನ್ ಮೇಲೆ ಅಷ್ಟೇ ಇರೋದು ಸರ್ ಇಲ್ಲಿ.
ಈ ಕಡೆದು ಹತ್ಕೊಬಿಟ್ಟಿತ್ತು ಸರ್. ನಾವು ನೀರ್ ಕಾವಲಿಂದ ನೀರ್ ತಗೊಂಡ್ ತಗೊಂಡ್ ಊದಿದ್ವಿ. ಈ ಕಡೆ ಹತ್ಕೊಬಿಟ್ಟಿತ್ತು.
ಮನೆನೇ ಉಂಟಾಯ್ತು ಸರ್ ಅವಾಗ. ಶ್ರೀರಂಗಪಟ್ಟಣಕ್ಕೆ ಹೋಗಿ ಧರಣಿನೂ ಕೂತಿದೀವಿ.
ಆಮೇಲೆ ಪೇಪರ್ಗೂ ಬಂದಿದ್ದೀವಿ ಸರ್.
ಇವರು ಒಂದು ಬೆಡ್ರೂಮ್ ಬೇಡ, ಒಂದು ಬಾತ್ರೂಮ್ ಬೇಕು, ಒಂದು ಹಾಲ್ ಬೇಕು, ಒಂದು ಕಿಚನ್ ಬೇಕು ಅಂತ ಕೇಳ್ತಾ ಇಲ್ಲ. ಒಂದು ನೀಟಾಗಿ ಒಂದು ಮನೆ ಮಾಡ್ಕೊಡಿ. ಇದಕ್ಕೆ ಅಧಿಕಾರಿಗಳೇ ನೀವೇ ಹೊಣೆ, ರಾಜಕಾರಣಿಗಳೇ ನೀವೇ ಹೊಣೆ ಇದಕ್ಕೆ. ಸೊ ತಹಶೀಲ್ದಾರ್ ಸರ್, ತಹಶೀಲ್ದಾರ್ಗೆ ಒಂದು ಕಾಲ್ ತೊಗೊಳಕ್ಕಾಗತ್ತೆ? ತಹಶೀಲ್ದಾರ್ ಕಾಲ್ ತಗೊಳ್ಳಿ, ಟ್ರೈ ಮಾಡಿ.
ಈ ಅಲ್ಲಿ ಒಳಗಡೆ ಇದ್ದಾರೆ, ಈಗ ಕೌಂಟಿಂಗ್ ಅಲ್ಲಿ ಇದ್ದಾರೆ ಈಗ.
ಓಕೆ, ಟ್ರೈ ಮಾಡಿ, ಇಲ್ಲಿಂದನೇ ಟ್ರೈ ಮಾಡಿ ತಹಶೀಲ್ದಾರ್ಗೆ. ಇಲ್ಲೇ ಮಾತಾಡೋಣ, ಯಾಕೆಂದ್ರೆ ಅವ್ರು ಇರೋದು ಈ ಕೆಲಸಕ್ಕೋಸ್ಕರ ಅವ್ರು ಇರೋದು. ತೊಗೊಳ್ಳಿ. ಸೊ ಅಧಿಕಾರಿನ ಯಾವ ಕಾರಣಕ್ಕೂ ನಾವು ಬಿಡಲ್ಲ. ಯಾಕೆಂದ್ರೆ ತಹಶೀಲ್ದಾರ್ ಇರೋದು ಜನಗಳ ಕಷ್ಟ ಕೇಳೋದಕ್ಕೆ. ಯಾಕೆಂದ್ರೆ ಅವ್ರ ತಂದೆ ಮನೆಯಿಂದ, ಅವ್ರ ತಾತರ ಮನೆಯಿಂದ ಈ ಹಣ ಏನು ತಂದ್ಕೊಡಲ್ಲ ಅವರು. ನಮ್ಗಳ ಹಣನೇ ನಮಗೆ ಸುರಿಯಿರಿ ಅಂತ ಹೇಳ್ತಾ ಇರುವಂಥದ್ದು. ಇಷ್ಟು ಜನಗಳಿಗೆ ದಯವಿಟ್ಟು ಜೀವನವನ್ನು ಕೊಡಿ, ಜೀವ ನೀಡಿ, ಒಂದು ಚಿಕ್ಕ ಒಂದು ಮನೆ ಕಟ್ಟಿಸ್ಕೊಡಿ, ಒಂದು ಹಕ್ಕುಪತ್ರ ಕೊಡಿ, ಬದುಕೋದಕ್ಕೊಂದು ಹಕ್ಕನ್ನು ನೀಡಿ ಅಂತ ಕೇಳ್ತಾರೆ.
ನಂತರ ಕೆಲ ಹೆಣ್ಣು ಮಕ್ಕಳು ಅನೇಕ ಸಮಸ್ಯೆಗಳನ್ನು ನಮ್ಮ ಬಳಿ ಹೇಳಿಕೊಳ್ತಾರೆ. ಆದರೆ ಕೆಲ ಸಮಸ್ಯೆಗಳನ್ನು ಹೇಳಿಕೊಳ್ಳಲಾಗ್ತಿಲ್ಲ.
ಯಾರು ಹೇಳಿ ಕೇಳಿ ಮನೆ ಕಟ್ಟಿದ್ರಿ ಅಂತ ಕೇಳ್ತಾರೆ. ನೀವು ಕೊಟ್ಟಿರೋದ್ ತಾನೇ ನಾವು ಮನೆ ಕಟ್ಟಿರೋದು. ಇವಾಗ ಹೇಳಿದ್ರೆ ನಾವ್ ಎಲ್ಲೋಗ್ ಸೇರ್ಕೊಳ್ಳೋದು ಈಗ?
ಏನು ನಾವು ಕಟ್ಕ ವಾಸ ಇದೀವಿ, ಅವಾಗ ನಮ್ಮ ಕಾನೂನುಬದ್ಧ ದಾಖಲೆಗಳನ್ನ ಕೊಡಿ ಅಂತ
ಕೊಡಿ ಅಂತ. ಈಗ ಕರೆಂಟ್ ಅಕ್ರಮ ಸಂಕ್ರಮ ಕರೆಂಟ್ ಕೊಟ್ರು, ನಲ್ಲಿ ಕೊಟ್ರು, ಕಾರ್ಡ್ ಕೊಟ್ರು, ಸೊಸೈಟಿ ಕಾರ್ಡ್ ಕೊಟ್ರು, ಎಲ್ಲ ಕೊಟ್ಟಿದ್ದಾರೆ. ಇನ್ನೇನಕ್ಕೆ ನಮ್ಮನ್ನ ಎತ್ರಿ ಎತ್ರಿ ಖಾಲಿ ಮಾಡ್ರಿ ಅಂತಾರೆ. ಬರೋದು PDO ಬರೋದು, ಯಾರು ಹೇಳಿ ಕೇಳಿ ಯಾರಪ್ಪನ ಜಾಗ ಅಂತ ಕಟ್ಟಿದ್ರಿ ಅನ್ನೋದು. PDO ಬಂದು ಅವಾಗ್ಲೇ ಬಂದು ಲೇಡೀಸು ಕೇಳ್ಕೊಂಡೋದ್ರು, ಯಾರು ಹೇಳಿ ಕೇಳಿ ಮನೆ ಕಟ್ಟಿದ್ರಿ. ಈಗ ರೋಡ್ ಹೆಂಗ್ ರೋಡ್ ಕಟ್ಬಿಟ್ಟಿದ್ದಾವ ನಾವು? ರೋಡ್ ಹೆಂಗಮ್ಮ ಕಟ್ಟಿದ್ರಿ ನೀವು? ಹೆಂಗಮ್ಮ
ಕೇಳಿದವ್ರು ಯಾರು ಅದನ್ನ?
PDO ಬಂದ್ ಕೇಳಿದ್ರು. ಇಲ್ಲ, PDO ಬಂದ್ ಕೇಳಿದ್ರು ನಮ್ಮನ್ನ, ಹೆಂಗ್ ಕಟ್ಟಿದ್ರಿ ಅಂತ. ನಾವು ಸರ್ ಕೊಟ್ರು ಮೇಡಮ್, ಈಗ ಎತ್ತಿಸ್ತಾರೆ, ಏನ್ ಮಾಡ್ತೀರಾ? ಬೇಡ, ಕಿತ್ಕೊಂಡ್ ಹೋಗ್ರಿ, ಕಿತ್ಕೊಂಡ್ ಹೋಗ್ರಿ, ನಿಮ್ ಮನೇನೆ ನೀವು ಕಿತ್ಕೊಂಡ್ ಹೋಗ್ರಿ, ನಾವೆಲ್ಲರೂ ಬಂದಿವಿ ಅಲ್ಲೇ ವಿಷ ಕುಡ್ಸಾಯ್ತೀವಿ ಬಿಡ್ರಿ.
ಈಗ ಸೈಟ್ ಕೊಡ್ಬೇಕಾದ್ರೆ ಅವರು ಅಲ್ಲಿ ಇಲ್ಲಿ ಇರೋದು, ಈಗ ಯಾಕೆ ಅವ್ರಿಗೆ ಸೈಟ್ ಕೊಡ್ತೀರಾ? ಕೊಡ್ಬೇಡಿ, ನಮ್ಗೆ ಇರೋಂತ ಊರೊಳಗಿರೋ.
ಆಮೇಲೆ ಸರ್ ಮಾರ್ಕೊಳ್ಳೋರ್ಗೆಲ್ಲ ಹಕ್ಕುಪತ್ರ ಮಾಡ್ಕೊಟ್ಟವ್ರೆ, ಅವರು ವಾಸನೆ ಇಲ್ಲ, ಅವರೆಲ್ಲ ಅವಾಗ್ಲೇ ನಮ್ ಜೊತೆಲಿ ಕೊಟ್ಟಿರೋರು ಆಲೆ ಮಾರ್ಕಂಡೇ ಬಿಟ್ಟವ್ರೆ, ಮಾರ್ಕಂಡೇ ಬಿಟ್ಟವ್ರೆ. ಈಗ ನಾವ್ ಇಲ್ಲೇ ವಾಸ ಇದ್ದೀವಿ ತಾನೆ, ನಮ್ಗ್ ಮಾಡ್ಕೊಡ್ಬೇಕು ತಾನೆ.
ಕೊಡ್ಬೇಕು. ಹೌದು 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 ಹೌದು.
ಈಗ ನಮ್ಮ ಯಜಮಾನ್ರಿಲ್ಲ, ನಮ್ಮ ಯಜಮಾನ್ರ ಆಲೆ ತೀರೋಗಿ ಇನ್ನೇನು 10-15 ವರ್ಷ ಆಯ್ತು, ಯಾರನ್ನ ಕೇಳೋದ ನಾವು ಹೋಗ್ಬಿಟ್ಟು?
ನೆನ್ನೆ ವಿಚಾರ ಗೊತ್ತಾಯ್ತಿದಂಗೆಲ್ಲ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಶೀಲ್ದಾರ್ ಗಮನಕ್ಕೆ ತಂದು ಒಂದು ಲೆಟರ್ನ ಬರೆದಿದ್ದೀನಿ. ಈ ಥರ ಹೆಂಗಿದೆ, ಕೂಡಲೇ ನೀವು ಅವ್ರಿಗೆಲ್ರಿಗೂ ಏನು ಪೂಜೆ ಮಾಡ್ತೀರಾ ಮನನ ಮಾಡಿಕೊಂಡು ನೀವು ಸರ್ಟಿಫಿಕೇಟ್ಗಳನ್ನ ಕೊಡಿ ಅವ್ರಿಗೆ.
ಆಮೇಲೆ ಬರೋದು ಸರ್, ಕೊಡ್ತೀವಿ ಅನ್ನೋದು ಆಲೆ ಇನ್ನು ಬರಾಕೆ ಇಲ್ಲ.
ಇರ್ಲಿ.
ನಮ್ಮನೆ ಬಿದೋಗಿ ಮಂಟಿ ರೆಡಿ ಮಾಡ್ತೀನಿ ಅಂತ ಮಂಟಿ ರೆಡಿ ಮಾಡಕ್ ಹೋಗಿ ಬಿದೋಗಿ 3.5 ವರ್ಷ ಆಯ್ತು. ಈಗ ನೀರಿನ ಟ್ಯಾಂಕಿ ಪಕ್ಕ ಅದು ಆ ಮನೇಲಿ ಬಾಡಿಗೆ ಮನೆ ಇರೋದು. ಆ ಹುಡುಗ ನನ್ನ ಮಗ, ನಾವು ನಮ್ಮ ಯಜಮಾನ್ರು ಒಂತ ಮನೆ ಕಳಕಾಯ್ತದ. ನಾವು ಕಂಡರ್ ಮನೆಗೆ ಬಾಡಿಗೆ ಮಾಡ್ಕೊಂಡಿದ್ದದು. ಆ ಹುಡುಗ ಬೇರೆ ಮನೆ ಊರ್ಗೋಗಿ ಬಾಡಿಗೆ ಮಾಡ್ಕೊಂಡು
ಈಗ ನೋಡಿ ಸರ್, ಈಗ ಈ ಮನೆ ಕಟ್ಟಾಯ್ತಲ್ವಾ ಸರ್?
ಮಾಡ್ಕೊಂಡಿದೀವಿ. 3.5 ವರ್ಷ ಆಯ್ತು ನಮ್ಮ ಮನೆ ಬಿದೋಗಿ, ಇಲ್ಲಿವರೆಗೂ ಏನು ಮಾಡ್ಕೊಟ್ಟಿಲ್ಲ ನಾವು.
ಸರ್, ನಮಗೆ ಬಂದಿರೋ ಭರವಸೆ ನೀವು ಬಂದಿದ್ರಲ್ಲ ಸರ್, ನೀವು ಬಂದಿರೋದು ನಮಗೆ ಮನಸ್ಸು ಸ್ವಲ್ಪ ಹಗುರ ಕಾಣಿಸ್ತಾ ಇದೆ.
ಇದೇನಾ ಭಾರತ? ಇದೇನಾ ಅಭಿವೃದ್ಧಿ ಪಥ? ಇದೇನಾ ಡಿಜಿಟಲ್ ವರ್ಲ್ಡ್? ಗುಡಿಸಲು ಮುಕ್ತ ಹಳ್ಳಿ, ಇದು ನಮ್ಮ ಕನಸು ಅಂತ ದೆವ್ವ ಬಂದವರ ಹಾಗೆ ಮಾತನಾಡುವ ಮನುಷ್ಯತ್ವವನ್ನೇ ಕೊಂದು ಅದರ ಜೊತೆಗೆ ಬದುಕುತ್ತಿರುವ ಜನಪ್ರತಿನಿಧಿಗಳೇ, ತಹಶೀಲ್ದಾರ್ರೇ, ಜಿಲ್ಲಾಧಿಕಾರಿಗಳೇ, ನಿಮಗೆ ಬೈಯುವ ಚಟ ನಮಗಿಲ್ಲ. ನಿಮ್ಮ ಕೈ ಮುಗಿದು ಕೇಳಿಕೊಳ್ಳುತ್ತೇವೆ, ಪ್ಲೀಸ್ ಇವರಿಗೆ ಬದುಕುವ ಹಕ್ಕು ನೀಡಿ. ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಮಾನವ ಹಕ್ಕುಗಳ ಬಗ್ಗೆ ಮಾತನಾಡುವ ನೀವು ಇದೇನಿದು ಮಾಡ್ತಿರೋದು?
ಎಲ್ಲ ಬಂದ್ರು ನಾವೇ ತಗಡ್ ಕೊಟ್ಕೊಂಡು ಇದು ಮಾಡ್ಕೊಳ್ಳೋದು ಸರ್. ಸರ್ ಅದೇ ಗ್ಯಾಸ್
ಸರ್ ಗುದ್ಮಟನವೇ.
ನಿಮ್ಮ ಮನೆ ಮಕ್ಕಳನ್ನ ಬೀದಿಯ ಬಹಿರ್ದೆಸೆಗೆ ಕಳಿಸ್ತೀರಾ? ಶ್ರೀರಂಗಪಟ್ಟಣದ ತಹಶೀಲ್ದಾರ್ ಕೂಡ ಒಬ್ಬ ಹೆಣ್ಣು ಮಗಳು. ಖಾಲಿ ಖಾಲಿ ಭಾಷಣ ಬಿಟ್ಟು ಇವರಿಗೆ ಹಕ್ಕುಪತ್ರ ನೀಡಿ ಬದುಕುವ ಹಕ್ಕು ಕೊಡಿ. ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿದರೆ ಒಂದು ಸಮಸ್ಯೆ, ಗಂಡು ಮಕ್ಕಳಿಗೆ ಹೆಣ್ಣು ಕೊಡೋರೇ ಗತಿ ಇಲ್ಲ. ಹಂಗಾಗಿದೆ ಇಲ್ಲಿ ಬದುಕುಳಿದವರ ಸಮಸ್ಯೆ. ಗ್ರಾಮ ಪಂಚಾಯತಿ ಸದಸ್ಯರೇ, ಅಧ್ಯಕ್ಷರೇ, PDO ಸಾಹೇಬ್ರೆ, ವಿಲೇಜ್ ಅಕೌಂಟೆಂಟ್ ಮನುಷ್ಯರೇ, ನಿಮಗೆ ಏನು ಬರಬಾರ್ದು ಬಂದಿರೋ ಪಟ್ಟು ಹಿಡಿದು ನಿಮ್ಮ ಲೀಡರ್ಗಳನ್ನು ಇಲ್ಲಿಗೆ ಕರೆಸಿ ಅಧಿಕಾರಿಗಳ ಗಮನಕ್ಕೆ ತನ್ನಿ, ಶಾಸಕರನ್ನ ಕರೆತನ್ನಿ, ಇಲ್ಲ ಊರು ಬಿಟ್ಟು ತೊಲಗಿ.
ಮನೆಗಳೆಲ್ಲ ನಿಮಗೆ ಬರ್ತದೆ, ನಿಮ್ಮ ಮೂಲಭೂತ ಸೌಕರ್ಯಗಳೆಲ್ಲ ನಿಮ್ಗೆ ಒದಗುತ್ತೆ ನಿಮಗೆ. ಸರಿನಾ? ಬರೋಣ ಮತ್ತೆ?
ಸರಿ ಸರ್.
Okay, thank you.
ಕುಪ್ಪೆ ಗ್ರಾಮ ಪಂಚಾಯತಿ ಸೇರುವಂಥ ಕಡತನಾಳು ಗ್ರಾಮ. ಸೊ ಇಲ್ಲಿ ಎಲ್ಲ ಜನಗಳದ ಸಮಸ್ಯೆನ ಕೇಳಿಸ್ಕೊಂಡ್ರೆ ದಯವಿಟ್ಟು ಹೇಳ್ತೀನಿ, ಸಿಟ್ಟು ನಮ್ಮ ಸ್ವಾರ್ಥಕ್ಕಲ್ಲ, ಸಿಟ್ಟನ್ನ ನಾವು ಮಾಡ್ಕೊಳ್ತಿಲ್ಲ. ಆದರೆ ಅಧಿಕಾರಿಗಳೇ, ನೀವು ಮಾಡಬೇಕಾದ ಕೆಲಸ ಮಾಡಲಿಲ್ಲ ಅಂದರೆ ನಿಜಕ್ಕೂ ಕೂಡ ನಮ್ಗೆ ಸಿಟ್ಟು ಬಂದೇ ಬರುತ್ತೆ. ಇಷ್ಟು ಜನಗಳ ಕಣ್ಣೀರು ನಿಮ್ಗೆ ಕಾಣಿಸ್ತಾ ಇಲ್ವಾ? ಎಸ್, ಇವ್ರಿಗೆ ಮನೆ ಕಟ್ಟಿಸ್ಕೊಡೋವರೆಗೂ ನಾವು ನಿಮ್ಮ ಹಿಂದೆ ಬಿದ್ದೇ ಬಿದ್ದಿರ್ತೀವಿ. ಇವರೆಲ್ಲರೂ ಕೂಡ ಮನೆ ನಿರ್ಮಾಣ ಆಗಲೇಬೇಕು, ಮೂಲಭೂತ ಸೌಲಭ್ಯ ಕಲ್ಪಿಸ್ಕೊಡ್ಲೇಬೇಕು. ಇದು I news.
ಎರಡ್ ಸಲ ಎರಡ್ ಮನೆ ಬೆಂದೋಗಿದೆ.
ನೈಟ್ 8 ಗಂಟೆ ಮೇಲೆ ಕತ್ಲೆ ಮೇಲೆ ಸ್ನಾನ ಮಾಡ್ಕೊಂಡ್ಬಿಡ್ತಾರೆ. ಅಲ್ಲಿ ಬಂದು ಕಿಟಕಿ ಗರಿ ಓಪನ್ ಮಾಡೋದು, ಬಂದು ಮಕ ಹಾಕೊಂಡು ನೋಡೋದು, ಅವು ಆಚೆಗೆ ಇದ್ದು ಬರೋಷ್ಟು ಓಡೋದು ಬಿಡೋದು. ಯಾರ ಸಹ ಕಂಡಿಡೋಕ್ಕಾಗುತ್ತೆ? ಹಂಗೆಲ್ಲ ಸರ್ ಮಾಡ್ತಾರೆ. ಅಲ್ಲಿ ಹಗ್ಲತ್ ನಾವು ಟಾಯ್ಲೆಟ್ಗೆ ಕುತ್ಕೊಳ್ಳೋಂಗೂ ಇಲ್ಲ, ಬಂದು ಹಿಂದೆ ಕುತ್ಕೊಂಡ್ಬಿಡ್ತಾರೆ, ಅಲ್ಲಿ ಗರಿ ಅಲ್ಲೇ ಉಸ್ಕೊಂಡ್ಬಿಡ್ತಾರೆ. ಕತ್ಲೆ ಸ್ನಾನ ಮಾಡಕ್ಕೆ ಸರ್, ಹಗ್ಲ ಸ್ನಾನ ಮಾಡೋಕೆ ಆಗೋದೇ ಇಲ್ಲ. ನಾವು 8 ಗಂಟೆ 9 ಗಂಟೆ.